ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ಆಪ್ತ ಸಮಾಲೋಚನೆ ಅಂತ ಇವಾಗ ತಾನೇ ಹೇಳಿದರು, ಅಂದರೆ ಕೌನ್ಸ್ಲಿಂಗು. ಇದು ಕೌನ್ಸ್ಲಿಂಗ್ ಅಂದರೆ ಏನು ಅಂದರೆ ಪ್ರೊಫೆಷ್ನಲ್ ಥೆರಪಿಸ್ಟ್ ಅಥವಾ ಸರ್ಟಿಫೈಡ್ ಪ್ರಾಕ್ಟೀಸ್ ಮಾಡೋರನ್ನ ಅವ್ರು ಏನು ಮಾಡ್ತಾರೆ ಅಂದರೆ ಸಹಾಯ ಮಾಡ್ತಾರೆ. ಯಾರಿಗೆ? ಫ್ಯಾಮಿಲಿ ಮೆಂಬರ್ಸ್ಗಾಗಲಿ ಅಥವಾ ಇಂಡಿವಿಜುವಲ್ಸ್ಗಾಗಲಿ ಅಥವಾ ಗ್ರೂಪ್ ಗ್ರೂಪ್ಗಳಿಗೆ ಏನಾರ ಪ್ರಾಬ್ಲಮ್ ಇದ್ದರೆ ಅವ್ರಿಗಾಗಲಿ, ಅವ್ರಿಗೆ they help them with cope up with their emotional challenges ಇರ್ಬೋದು ಅಥವಾ ಪರ್ಸನಲ್ ಗ್ರೋತ್ ಇರ್ಬೋದು, ಅವ್ರದ್ದು ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇರ್ಬೋದು, ಇದಕ್ಕೆಲ್ಲ ಅವರು ಹೆಲ್ಪ್ ಮಾಡ್ತಾರೆ. ಸೊ ಯಾ ಇದರಿಂದ ಏನು ಬೆನಿಫಿಟ್ ಆಗುತ್ತೆ ನಮಗೆ ಈ ಆಪ್ತ ಸಮಾಲೋಚನೆಯಿಂದ ಅಥವಾ ಕೌನ್ಸ್ಲಿಂಗಿಂದ ನಮಗೇನು ಬೆನಿಫಿಟ್ಟು ಅಂದರೆ it is easy for us, ನಮಗೆ ಈಸಿ ಆಗುತ್ತೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ನಮ್ಮ ಫೀಲಿಂಗ್ಸು. ನಮ್ಮ ಮನೆಯವ್ರ ಹತ್ರ ಒಂದು ರೌಂಡ್ ಆದರೆ ಆದ್ರೂ ನಮ್ಮ ರಿಲೇಟಿವ್ಸ್ ಹತ್ರ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಒಂದೊಂದ್ಸಲಿ ಸಂಕೋಚನೂ ಆಗುತ್ತೆ. ಓ, ನಮ್ಮನೆ ವಿಚಾರ ಎಲ್ಲ ಅವ್ರಿಗೆ ಹೇಳಿದ್ರೆ ಗೊತ್ತಾಗೋಗುತ್ತೆ ಅನ್ನೋ ಒಂದು ಫೀಲಿಂಗ್ ಇದ್ದರೆ ಇದು ಈಸಿ. ಇದು ಥರ್ಡ್ ಪರ್ಸನ್ ಹತ್ರ ಹೇಳ್ಕೊಳ್ಳೋದು ನಿಮಗೆ ಒಂದು ಫ್ರೀಯಾಗಿ ಹೇಳ್ಕೊಳ್ಳೋಕ್ಕೆ, ನಿಮ್ಮ ಫೀಲಿಂಗ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ಕತ್ತೆ. ಹಾಗೆಯೇ ನಿಮ್ಮ ಬಗ್ಗೆ ಅಂದರೆ ಸ್ವ ಅರಿವು ಅಂದರೆ ಸೆಲ್ಫ್ ಅರ್ವ ಅವೇರ್ನೆಸ್ ಕೂಡ ನಿಮಗೆ ಗೊತ್ತಾಗುತ್ತೆ. ಯಾವ ಥರ ಅಂದರೆ ನಮ್ಮ ಫೀಲಿಂಗ್ ಏನು, ನಮ್ಮ ಬಿಹೇವಿಯರ್ ಏನು, ಅದ್ರ ಬಗ್ಗೆನೂ ನಿಮಗೆ ತಿಳಿಯುತ್ತೆ. ಜೊತೆಗೆ ನಿಮ್ಮ ಹೇಗೆ ನೀವು ಆ್ಯಂಗ್ಸೈಟಿ ಆಗಲಿ ಸ್ಟ್ರೆಸ್ ಆಗಲಿ ಹೇಗೆ ಕೋಪಪ್ ಮಾಡ್ಬೋದು ಅನ್ನೋದಕ್ಕೂ ಒಂದು ಬೆನಿಫಿಟ್ ಸಿಕ್ಕುತ್ತೆ. ಇದು ಯಾರ ಹತ್ರ ಮಾಡಿಸ್ಬೇಕು, ಯಾವಾಗ ಮಾಡ್ಕೋಬೇಕು, ಎಸ್ಪೆಷಲಿ ಮಕ್ಕಳದ್ದು ವಿಚಾರ ಬಂದಾಗ ನಾವೇ ಮಕ್ಕಳು ಹುಟ್ಟಿದಾಗಿಂದ ನೋಡ್ತಾ ಇರ್ತೀವಿ ಮಕ್ಕಳನ್ನ, ಅವರಲ್ಲಿ ವರ್ತನೆಗಳನ್ನ ನೋಡ್ತಾ ಇರ್ತೀವಿ. ಏನೇ ಒಂದು ಸಣ್ಣ ಬದಲಾವಣೆ ಆದ್ರೂ ನಾವು ಅದನ್ನು ಗಮನಿಸ್ಬೇಕು. ಏನಿರ್ಬೋದು, ಒಬ್ರು ಆ್ಯಂಗರ್ ಇಶ್ಯೂ ಹೇಳಿದ್ರು, ತುಂಬ ಕೋಪ ಬರ್ಬೋದು. ಕೋಪ ಅಂದರೆ ಅತಿಯಾದ ಕೋಪ, ಅಥವಾ ಸದಾ ಅಳೋದಾಗಲಿ, ಅಥವಾ ಯಾರ ಜೊತೆಗೂ ಮಿಕ್ಸ್ ಮಾಡದೇ ಇರೋದು, ಒಬ್ರ ಜೊತೆಗೆ ಹೋಗಿ ಈ ವಯಸ್ಸಿನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಾ ಇರಬೇಕು, ಆಟ ಆಡೋಕ್ಕೆ ಹೋಗದೆ ಇರೋದಾಗಲಿ, ವಿಡ್ರಾಯಲ್ ಸಿಮ್ಟಮ್ಸ್ ಅಂತೀವಿ ಇದಕ್ಕೆ, ವಿಡ್ರಾ ಮಾಡ್ಕೊಂಡು ಕೂತ್ಕೊಂಡಿರೋದು, ಮನೇಲೇ ಇರೋದು, ಅಥವಾ ಸ್ಕೂಲ್ಗೆ ಎಸ್ಪೆಷಲಿ ಸ್ಕೂಲ್ಗೆ ಹೋಗುವಾಗ ಖುಷಿಯಾಗಿ ಹೋಗ್ತಾ ಇರುತ್ತೆ, ಸಡನ್ನಾಗಿ there will be change, ಇಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ, ಅಲ್ಲೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅದನ್ನು ನಾವು ಕೇಳಲ್ಲ, ಅದಕ್ಕಾಗಲಿ ಇಂಥವರು ಒಂದು ಕೌನ್ಸ್ಲಿಂಗ್ ಸೆಷನ್ ಅಂತ ಹೋದರೆ ಮಕ್ಕಳಿಗೆ ಒಳ್ಳೆಯದು ಆಗುತ್ತೆ.
ಇದು ಯಾರ ಹತ್ರ ಹೋಗಬೇಕು ಅಂತ ಆಗಲೇ ಹೇಳಿದೆ, ಸರ್ಟಿಫೈಡ್ ಕೌನ್ಸಿಲರ್ಸ್ ಅಥವಾ ಅಥವಾ ನೀವು ನಿಮ್ಮ ಮಕ್ಕಳನ್ನ ಯಾವಾಗಲೂ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀರ. ಏನೇ ಪೀಡಿಯಾಟ್ರಿಷಿಯನ್ ಇರ್ಬೋದು, ಹುಟ್ಟಿದಾಗಿಂದ ಸಣ್ಣ ಪುಟ್ಟ ಜ್ವರ ಆಗಲಿ, ಕಾಯ ಏನೋ ಒಂದು ಕೆಮ್ಮು ನೆಗಡಿ ಅಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರ. ಅಲ್ಲಿ ಕೂಡ ನೀವು ಡಾಕ್ಟ್ರ್ ಹತ್ರ ಡಿಸ್ಕಸ್ ಮಾಡ್ಬೋದು. ಅವ್ರಿಗಾದರೆ ಅವರೇ ನಿಮ್ಮ ಹತ್ರ ಕೂತು ಮಾತಾಡ್ತಾರೆ, ಇಲ್ಲ ಅಂದರೆ ಹೇಳ್ತಾರೆ ಇಂಥ ಕಡೆ ಕೌನ್ಸಿಲರ್ಸ್ ಇರ್ತಾರೆ, ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಇಲ್ವಾ ಈ ಥರ ಬಂದು ವರ್ಕ್ಶಾಪುಗಳಲ್ಲಿ ಬಂದಿರ್ತೀರಾ, ನಿಮ್ಮ ನಂಬರ್ಸ್ ಎಲ್ಲಾರ್ದು ನಂಬರ್ಸ್ ಕೊಟ್ಟಿರ್ತೀವಿ, ಕೌನ್ಸಿಲರ್ಸ್ ನಂಬರ್ಸು, ಅದನ್ನ ಇಟ್ಕೊಂಡು ನೀವು ನಿಮ್ಮ ಫ್ರೆಂಡ್ಸ್ಗಾಗಲಿ ನಿಮಗಾಗಲಿ ಯೂಸ್ ಮಾಡ್ಕೋಬೋದು, ಶೇರ್ ಮಾಡ್ಕೋಬೋದು. ಇದರಿಂದ ಏನು ಮಿತ್ ಅಂತ ಹೇಳ್ತಾರೆ ಅಂದರೆ, ಓ ಅವ್ನು ಕೌನ್ಸಿಲರ್ ಹತ್ರ ಹೋಗ್ತಾ ಇದ್ದಾನೆ, ಅವನಿಗೇನೋ ತಲೆ ಸರಿಗಿಲ್ಲದೆ ಇರ್ಬೋದು ಅಂತ ಒಂದು ಸ್ಟಿಗ್ಮಾ ಅಂತ ಹೇಳ್ತೀವಿ, ಸೋಷಿಯಲ್ ಸ್ಟಿಗ್ಮಾ ಅಂತ. ಇಲ್ಲ, ಆ ಥರ ಏನು ಇಟ್ಕೊಳ್ಳೋ ಅಂಥ ಮನಸ್ಸಲ್ಲಿ ಇಟ್ಕೋಬಾರ್ದು. ಯಾಕಂದರೆ ನಮ್ಮ ಮಗು ನಾವು ಸರಿ ಹೋಗ್ತೀವಿ ಅನ್ನೋದನ್ನು ಫಸ್ಟ್ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಖಂಡಿತ ಆ ಸ್ಟಿಗ್ಮಾ ಎಲ್ಲ ನಾವು ತಲೆಯಿಂದ ತೆಗೆದು ಹಾಕಬೇಕಾಗುತ್ತೆ. ಒಂದು ಸಣ್ಣ ಒಂದು ಕೇಸ್ ಸ್ಟಡಿ ನಾನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ಚಿಕ್ಕ ಮಗುಗೆ ಸಂಬಂಧಪಟ್ಟಿದ್ದೆ. ಒಂದು ಗಂಡ ಹೆಂಡತಿ, ಎರಡು ಮಕ್ಕಳು, ಎರಡು ಹೆಣ್ಮಕ್ಳು. ಎರಡು ಮಕ್ಕಳಿಗೆ ಅಂತರ ಬಂದು ಒಂದು two and half years to three years ಇರುತ್ತೆ. ಸೊ ಎಲ್ಲ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಎಲ್ಲ ಚೆನ್ನಾಗಿ ಸ್ಕೂಲ್ಗೆ ಹೋಗ್ತಾ ಇರುತ್ತೆ ಮಕ್ಕಳು, ಅಪ್ಪ ಅಮ್ಮನೂ ಖುಷಿಯಾಗಿರ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಚಿಕ್ಕ ಮಗು ಸ್ವಲ್ಪ ಗಲಾಟೆ ಮಾಡೋದು, ಆ ಅಪ್ಪ ಅಮ್ಮದು ಸ್ವಲ್ಪ ಸಪೋರ್ಟ್ ಇರುತ್ತೆ ಚಿಕ್ಕ ಮಗುಗೆ. ಅದೇನಾಗುತ್ತೆ, ದೊಡ್ಡ ಮಗು ಸೌಮ್ಯ ಸ್ವಭಾವ, ಸದಾ ಸದಾ ಕ್ವೈಟ್ ಆಗಿರುತ್ತೆ. ಏನೋ ಒಂದು ಸಣ್ಣ ಪುಟ್ಟ ಜಗಳ ಬಂದ್ರೂ ನೀನು ಚಿಕ್ಕ ನೀನು ದೊಡ್ಡವಳು, ಏನೋ ಚಿಕ್ಕ ಮಗುಗೆ ಕೊಟ್ಬಿಡು, ನೀನು ದೊಡ್ಡವಳು ಅಂತ ಹೇಳಿ ಹೇಳಿ ಅದು ಪಾಪ ಅದು ಸೈಲೆಂಟ್ ಆಗಿಬಿಡುತ್ತೆ. ಓ ಹೌದಾ, ನಾನು ದೊಡ್ಡವಳ ಅನ್ನೋದೊಂದು ಅದ್ರ ಮನಸ್ಸಿನಲ್ಲಿ ಬಂದ್ಬಿಡುತ್ತೆ. ಮೊದಲು ಆ ದೊಡ್ಡ ಮಗುಗೆ ಭಾಳ ಮುದ್ದು ಮಾಡಿ ಎಲ್ಲ ಮಾಡಿ ಬೆಳೆಸಿರ್ತಾರೆ. ಯಾಕಂದರೆ ಮೊದಲನೇ ಮಗು ಅಲ್ಲ, ಭಾಳ ಎಲ್ಲರೂ ಅಜ್ಜಿ ತಾತ ಎಲ್ಲ ಆಗಲಿ ಮುದ್ದು ಮಾಡ್ತಿರ್ತಾರೆ. ಆದರೆ ಚಿಕ್ಕ ಮಗು ಒಂಚೂರು ಮೈ ಸರಿಗಿಲ್ದಂಗೆ ಹುಟ್ಟಿರೋದ್ರಿಂದ ಎಲ್ಲ ಇಂಪಾರ್ಟೆನ್ಸ್ ಚಿಕ್ಕ ಮಗುಗೆ ಹೊಟ್ಟೋಗುತ್ತೆ. ಇದು ಬಂದು ಏನಾದರೂ ಕೇಳಿದರೆ, ಅಮ್ಮ ಏನಾದರೂ ಬೇಕು ಇದ್ರೆ ಹೋಗು ನಿಮ್ಮ ಅಜ್ಜಿ ಹತ್ರ ಕೇಳೋಗು ಅಥವಾ ತಾತನ ಹತ್ರ ಕೇಳೋಗು, ಆ ಥರ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅಪ್ಪ ಅಮ್ಮಂಗೆ ಗೊತ್ತಾಗ್ತಾ ಇರಲ್ಲ ಅದು ನೆಗ್ಲೆಕ್ಟ್ ಆಗ್ತಿರೋದು. ಈ ಮಗುಗೆ ಪಾಪ ಓ ಅದು ಒಳಗಡೆನೇ ನೊಂದ್ಕೊತಾ ಇರುತ್ತೆ. ಹೀಗೆ ಶಾಲೆಗೆ ಹೋಗ್ಬೇಕಾದ್ರೆ ಅಲ್ಲಿ ಟೀಚರ್ ಏನಾದ್ರು ಹೆಸರು ಕರೆದ್ರೆ ಉತ್ತರನೇ ಕೊಡಲ್ಲ, ಅದ್ರ ಹೆಸರು ಕರೆದ್ರು ಕೊಡು. ಹತ್ರ ಹೋಗಿ ಏನಮ್ಮ ಏನು ಮಾಡ್ತಿದ್ಯಾ ಅಂದರೆ ಬೆಚ್ಚ ಬಿದ್ದು ಬೆಚ್ಚ ಬಿದ್ದುಬಿಟ್ಟು ಏನಾಯ್ತು ನನಗೆ ಅಂತ ಹಂಗೆ ಅನ್ನೋದು. ಆಮೇಲೆ ಮಕ್ಕಳ ಜೊತೆಗೆ ಸೇರ್ತಾ ಇರಲಿಲ್ಲ, ಊಟ ಮಾಡ್ತಿರ್ಲಿಲ್ಲ ಶಾಲೆಯಲ್ಲಿ, ಸ ಟೈ ಆ ಊಟದ ಬಿಟ್ಟಾಗ ಊಟ ಮಾಡ್ತಾ ಇರಲಿಲ್ಲ. ಇದೆಲ್ಲ developments, change in their behaviour, ಅದನ್ನು ಟೀಚರ್ ಅಬ್ಸರ್ವ್ ಮಾಡಿದ್ರು, ಅಪ್ಪ ಅಮ್ಮನಿಗೆ ಗೊತ್ತಾಗಲಿಲ್ಲ. ಟೀಚರ್ ಅಬ್ಸರ್ವ್ ಮಾಡಿ ಅವ್ರ ಅಪ್ಪ ಅಮ್ಮನಿಗೆ ಕರೆದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ನಲ್ಲಿ ಹೇಳ್ತಾರೆ, ಹೀಗೆ ನೀವು ಯಾತಕ್ಕೂ ಒಂದ್ಸಲಿ ಕೌನ್ಸ್ಲಿಂಗಿಗೆ ಹೋಗಿ ಬನ್ನಿ, ಸರ್ಟಿಫಿಕೇಟ್ ತೊಗೊಂಬನ್ನಿ ಅಂತ. ಅಪ್ಪ ಅಮ್ಮಂಗೆ ಅದ್ರವರೆಗೂ ಅನಿಸಿರ್ಲಿಲ್ಲ ಕರ್ಕೊಂಡು ಹೋಗಬೇಕು ಕೌನ್ಸ್ಲಿಂಗಿಗೆ, ನನ್ನ ಮಗಳು ಸರಿಗಿಲ್ಲ ಅಂತ ಅವ್ರಿಗೆ ಅನಿಸೇ ಇರಲಿಲ್ಲ. ಅವ್ರು ಸರಿ ಅಂತ ಹೋಗ್ತಾರೆ. ಅಲ್ಲಿ ಸರ್ಟಿಫಿಕೇಟ್ ಅದೇ ಕೌನ್ಸಿಲರ್ ಹತ್ರ ಕೂತ್ಕೊಂಡು ಬಂದಾಗ ಹೇಳ್ತಾರೆ, ಹೀಗೆ ಏನು ಏನಕ್ಕೆ ಬಂದಿದ್ದೀರಾ ಅಂತಾರೆ. ಏನಿಲ್ಲ, ಟೀಚರ್ ಹೇಳಿದ್ದಾರೆ ನಮಗೆ ಕೌನ್ಸ್ಲಿಂಗ್ದು ಸರ್ಟಿಫಿಕೇಟ್ ಬೇಕು ಅಷ್ಟೇ, ಸರ್ಟಿಫಿಕೇಟ್ಗೋಸ್ಕರ ಬಂದಿದ್ದೀನಿ ಅಂತ ಅವ್ರು ಅಂದ್ಕೊಂಡಿರೋದು. ಬಟ್ ಅಲ್ಲಿರೋ ಪ್ರಾಬ್ಲಮ್ಮೇ ಬೇರೆ. ಆಮೇಲೆ ಮಾತಾಡಿಸ್ತಾ ಮಾತಾಡಿಸ್ತಾ ಗೊತ್ತಾಗುತ್ತೆ ಅವ್ರಿಗೆ, ಅದು ಚಿಕ್ಕ ಮಗು ಹಠಮಾರಿ, ಆ ಮಗುಗೆ ಭಾರಿ ಇಂಪಾರ್ಟೆನ್ಸ್ ಕೊಟ್ಟು ಈ ಮಗುಗೆ ವಿಡ್ರಾಯಲ್ ಸಿಂಪ್ಟಮ್ಸ್ ಆಗಿ ಮೂಡ್ ಚೇಂಜ್ ಆಗಿ it was slowly slipping into depression. ಆವಾಗ ಅವ್ರ ಅಪ್ಪ ಅಮ್ಮನಿಗೆ ಕರೆದು ನಾವು ಹೇಳಿದ್ವಿ, ನೀವು ಎರಡು ಮಕ್ಕಳಂದರೆ ನಿಮ್ಗೆ ಇಷ್ಟನಾ ಅಂತ ಕೇಳಿದಾಗ, ಹೌದು ನಮಗೆ ಭಾಳ ಇಷ್ಟ ಇಬ್ಬರನ್ನ ಕಂಡ್ರು, ತುಂಬ ನಾವು ಎರಡು ಕಣ್ಣಿದ್ದಂಗೆ ಅಂತ. ಹಾಗಾದ್ರೆ ಎರಡು ಕಣ್ಣು ಇದ್ದಾಗೆ ಅಂತಂದ್ರಲ್ಲ, ಅವೆರಡು ಜಗಳ ಆಡೋವಾಗ ನೀವು ಯಾಕೆ ಮಧ್ಯದಲ್ಲಿ ಹೋಗ್ತೀರಾ? ನಾವು ಜಡ್ಜ್ಮೆಂಟಲ್ಲಿ ಆಗಬಾರ್ದು. ಎರಡು ಮಕ್ಕಳು ಜಗಳ ಆಡ್ತಿರೋವಾಗ ನಾವು ಮಧ್ಯದಲ್ಲಿ ಹೋಗ್ಬಾರ್ದು. ಏನೋ ಒಂದು ಎರಡು ನಿಮಿಷ ಜಗಳ ಆಡ್ಬಿಟ್ಟು ಸುಮ್ಮನಾಗಿ ಹೋಗ್ತಾರೆ. ನಾವೇನು ಮಾಡ್ತೀವಿ ಆ ಟೈಮ್ಗೆ, ಅಯ್ಯೋ ಏನೋ ಜಗಳ ಆಡ್ತಿದ್ದಾರೆ ನಿಲ್ಲಿಸ್ಬಿಡೋಣ, ಯಾರು ಯಾರು ತಪ್ಪು ಅಂತಲೂ ನಾವು ನೋಡಲ್ಲ. ಯಾವಾಗಲೂ ದೊಡ್ಡೋಳನ್ನ ಸರ್ಸ್ಕೊಮ, ನೀನು ಚಿಕ್ಕೋಳು ತಪ್ಪು ಮಾಡಿಲ್ಲ ಅಂದ್ರೂ ದೊಡ್ಡೋಳೆ ತಪ್ಪು ಮಾಡಿದಾಳೆ ಅಂತ ನಾವೇ ಅಂದ್ಕೊಂಡ್ಬಿಡ್ತೀವಿ. ಸೊ ಈ ಥರ ಮಾಡಿದಾಗ ನಾವೇನು ಹೇಳೋದು ಅಂದರೆ, ಎರಡು ಮಕ್ಕಳೂ ಒಂದೇ ನಿಮಗೆ, ಎರಡನ್ನೂ ಸಮವಾಗಿ ನೋಡ್ಕೊಳ್ಳಿ. ಆ ಮಕ್ಕಳನ್ನ ಅವರಲ್ಲಿರೋ ಒಳ್ಳೆತನನ, ಅವರಲ್ಲಿರೋ ಒಳ್ಳೆ ಗುಣ, ಅವರ ಆ್ಯಕ್ಟಿವಿಟೀಸ್ನ ಗಮನಿಸ್ತಾ ಅದನ್ನು ಆದಷ್ಟು ನಾವು ಅವ್ರಿಗೆ ಅದನ್ನು ನೀನು ಮಾಡ್ತಿರೋದು ಒಳ್ಳೆಯದು, ಶಬಾಷ್, ಗುಡ್ ಅಂತ ಹೇಳ್ತಾ ಇಬ್ಬರು ಮಕ್ಕಳನ್ನೂ ಸಮವಾಗಿರೋ ಹಾಗೆ ನಾವು ನೋಡ್ಕೊತ ಬೆಳೆಸ್ಬೇಕು.